ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೋಡಿ, ಇದೊಂದು ಗಿಡದಲ್ಲಿ ಎಷ್ಟೊಂದು ಗುಲಾಬಿ ಹೂಗಳು ಬಿಟ್ಟಿದೆ ಅಂತ. ನಮ್ಮೂರಲ್ಲೆಲ್ಲ ಒಂದು ಹೂವಿಲ್ಲ ಅಂದ್ರೇನೆ ಪೂಜೆ ಮಾಡೋದು ಕಷ್ಟ. ನೋಡಿ, ಇದು ನಮ್ಮ ಅತ್ತೆ ಮನೇಲಿ, ಅಂದ್ರೆ ಲೋಹಿ ಅವ್ರ ಆಂಟಿ ಮನೇಲಿ ಜಾತ್ರೆ ಇತ್ತು. ನಂಗೀಗ ಅತ್ತೆ ಆಗ್ಬೇಕು ಅವರು, ಚಿಕ್ಕತ್ತೆ. ಸೊ ಅವ್ರ ಊರಿಗೆ ಜಾತ್ರೆಗೆ ಹೋಗಿದ್ವಿ. ನಾವು ಹೋದಾಗ ಫ್ರೈಡೆ ಆಕ್ಚುಲಿ ನೈಟ್ ಹೋಗಿದ್ವಿ ಅಂಡ್ ಸ್ಯಾಟರ್ಡೆ ನೈಟ್ ಬಂದ್ವಿ. ಸ್ವಲ್ಪ ಲೇಟ್ ಆಯ್ತು ಹೋಗೋದು, because ನಮ್ಮ ಚಿಕ್ಕಪ್ಪ ಅವರ ಅಂದ್ರೆ ಲೋಹಿ ಅವರ ಮಾಮರ್ ಕಾರಲ್ಲಿ ಹೋಗಿದ್ದು. ಅವ್ರು ಸ್ವಲ್ಪ ಕೆಲಸ ಎಲ್ಲ ಇತ್ತು ಅಂತ ಸೊ ಲೇಟ್ ಆಗಿ ಬಂದ್ರು, ಹಂಗಾಗಿ ಲೇಟ್ ಆಗಿ ಹೋಗಿದ್ವಿ. ಅವ್ರ ಊರಲ್ಲಂತೂ ಸಖತ್ ಜೋರಾಗಿ ತ್ರೀ ಫೋರ್ ಡೇಸ್ ಎಲ್ಲ ನಡೆಯುತ್ತಂತೆ ಜಾತ್ರೆ. ನಾನು ನೆಕ್ಸ್ಟ್ ಅಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಆ ಅಂದ್ರೆ ನಾವು ಪಾಪುನ ಇದೇ ಫಸ್ಟ್ ಜಾತ್ರೆ ಕರ್ಕೊಂಡು ಹೋಗ್ತಿರೋದು. ಅವರು ಅತ್ತೆ ಫೋರ್ಸ್ ಮಾಡ್ತಾ ಇದ್ರು. ನಮ್ಮೂರ್ ಜಾತ್ರೆಗೆ ಬಂದಾಗ ಪಾಪುಗ್ ಬಟ್ಟೆ ಎಲ್ಲ ತಗೊಂಡ್ಬಂದಿದ್ರು. ಬಟ್ ಅದು ಸ್ವಲ್ಪ ಸೈಜ್ ಇಶ್ಯೂ ಆಗಿತ್ತು ಅಂತ ಊರಿಗೆ ಜಾತ್ರೆ ಕರ್ಕೊಂಡು ಹೋಗ್ತೀನಲ್ಲ ಬನ್ನಿ ಅಂತ ಹೇಳಿ ಹಿಂಸೆ ಮಾಡಿದ್ರಲ್ಲ, ಆವಾಗ ತಗೊಂಡು ಹೋಗ್ತೀವಿ ಅಂತ ಹೇಳಿ ರಿಟರ್ನ್ ಮಾಡಕ್ ತಗೊಂಡ್ ಹೋಗಿದ್ರು. ಹಂಗಾಗಿ ಬರ್ಲೇಬೇಕು ಅಂತಾನು ಹೇಳಿದ್ರು. ಇವಾಗ ಪಾಪುಗೆನೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿ ಹೋಗ್ತಾ ಇದೆಯಲ್ಲ, ಹಂಗಾಗಿ ಬ ಸರಿ ಹೋಗೋಣ ಕಾರಲ್ಲಿ ಅನ್ಕೊಂಡ್ ಕಾರಲ್ಲಾದ್ರೆ ಹೋಗ್ಬೋದು ಅಂತ ಆರಾಮಾಗಿ ಹೋದ್ವಿ. ಅವನೇನ್ ಗೋಳಿಕೊಳ್ತಿರ್ಲಿಲ್ಲ, ಎಲ್ಲ ಫುಲ್ ಆರಾಮಾಗಿ ನೋಡ್ಕೊಂಡ್ ಬರ್ತಾ ಇದ್ದ. ಅವ್ರ ಊರಲ್ಲಂತೂ ಎಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ ಅಂತಂದ್ರೆ ಅಷ್ಟೊಂದು ಚೆನ್ನಾಗಿ ಮೀನ್ಸ್ ವಾದ್ಯ ಸೌಂಡು ಬೆಳಿಗ್ಗೆಯಿಂದ ಒಂದೇ ಸಮ ಒಂದೇ ಒಂದು ಫ್ಲೋ ಅಲ್ಲಿ ಸಂಜೆ ತನಕ ಆ ಏನು ವಾದ್ಯಗಳ್ದ ಇದ್ ನುಡಿಸ್ತಾ ಇದ್ರು. ಸಖತ್ ಚೆನ್ನಾಗಿತ್ತು ಕೇಳೋದಕ್ಕೆ. ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಕ್ಲಿಪ್ಪಿಂಗ್ಸ್ ಅಲ್ಲಿ ರಿಯಲ್ ವಾಯ್ಸ್ ನ ಹಾಕ್ತೀನಿ ಅದ್ರ ಸೌಂಡು. ಬಂದ್ಬಿಟ್ಟು ಕೆಂಡ ಇತ್ತು. ಅದ್ರ ನೆಕ್ಸ್ಟ್ ಡೇ ಅಂದ್ರೆ ಸ್ಯಾಟರ್ಡೆ ಮಾರ್ನಿಂಗ್ ಇದು ವೀರಭದ್ರೇಶ್ವರ ದೇವ್ರು. ನಮ್ಮ ಅತ್ತೆ ಮನೆಯವರೇನೆ ಐನಾರ್ ಮನೆಯವರು, ಅವ್ರ ಮಗ ನಮ್ಮ ಮಾವ ಅವರೆಲ್ಲ ಪೂಜೆ ಮಾಡೋದು. ಸೊ ಇವರೇ ನಮ್ಮ ಅತ್ತೆ, ಚಿಕ್ಕತ್ತೆ ಗೀತಾ ಅಂತ. ಅಂಡ್ ಅವರು ನಮ್ಮ ಅಣ್ ಅಂಕಲ್ನ ಅತ್ತೆ ಎಲ್ಲ ಆಗ್ಬೇಕು. ಸೊ ಅವ್ರೂರಲ್ಲಿ ಸಖತ್ತು ತರ ಜೋರಾಗಿ ನಡೀತು ಕೆಂಡ ಎಲ್ಲ. ನಾನು ಕೆಂಡ ಎಲ್ಲ ತುಣಿ ತುಣಿ ಅಂತ ಕೇಳ್ತಾ ಇದ್ರು. ಬಟ್ ನನಗ್ ಫೋರ್ಸ್ ಈ ನನಗೊಂಥರ ಭಯ ಆಗುತ್ತೆ. ಸೊ ನಾನ್ ನಮ್ಮನೆ ದೇವರಲ್ಲಿ ಒಂದು ತ್ರೀ ಮಂತ್ಸ್ ಪ್ರೆಗ್ನೆಂಟ್ ಅಥವಾ ಟೂ ಅಂಡ್ ಹಾಫ್ ಮಂತ್ ಇದ್ದಾಗ ತುಣಿಲೇಬೇಕು ಅಂತ ಆಸೆ ಆಗಿತ್ತು. ಹಂಗಾಗಿ ನಮ್ದು ಹುಲಕಲೇಶ್ವರ ಬೆಟ್ಟ ಹಳೆಬೀಡ್ ಹತ್ರ ಆ ವೀರಭದ್ರೇಶ್ವರ ಸ್ವಾಮಿನೇ ಅದನ್ನು ಸಹ ಅಲ್ಲಿ ಕೆಂಡ ತುಣ್ದಿದ್ದು ಪ್ರೆಗ್ನೆಂಟ್ ಇದ್ದಾಗ. ಆವಾಗ ಒಂದ್ ಟೂ ಮಂತ್ಸ್ ಏನೋ ಆಗಿತ್ತು ಅಂತ ಅನ್ಕೊಳ್ತೀನಿ. ಅದು ಆಸೆಯಾಗಿ ತುಳಿಲೇಬೇಕು ಅಂತ ಗಟ್ಟಿ ಮನ್ಸ್ ಮಾಡ್ಕೊಂಡು ಫುಲ್ ಸಮಾಧಾನವಾಗಿ ಹೂವಿನ ಮೇಲೆ ನಡ್ದಂಗ್ ಆಗಿತ್ತು ನಿಜವಾಗ್ಲು. ಇಲ್ಲೆಲ್ಲ ನಂಗೆ ಹೊರಗಡೆ ಸ್ವಲ್ಪ ಭಯ ಆಗುತ್ತೆ. ಹಂಗಾಗಿ ಪಾಪುನ ಲೋಹಿ ಅವರು ಆರಾಮಾಗಿ ಫುಲ್ಲು ಎತ್ಕೊಂಡು ಎಲ್ಲಾನು ಕೆಂಡ ಎಲ್ಲ ತುಣಿದ್ರು. ಆ ಕ್ಲಿಪ್ಪಿಂಗ್ಸ್ ನ ಹಾಕ್ತೀನಿ ನೋಡಿ. ಸಖತ್ತು ಅಂದ್ರೆ ವರ್ಷ ವರ್ಷ ಇಷ್ಟೊಂದ್ ಕೆಂಡ ಏನ್ ಮಾಡ್ತಾ ಇರ್ಲಿಲ್ವಂತೆ, ಬಟ್ ಈ ವರ್ಷ ಜಾಸ್ತಿ ಸೌದೆಗಳನ್ನ ಕೂರ್ಸಿ ಕೆಂಡ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಅಲ್ಲಿ ತುಣ್ದ್ ಬಂದವರೆಲ್ಲ ಅಯ್ಯೋ ಈ ಸಲ ಜಾಸ್ತಿ ಸ್ವಲ್ಪ ಕೆಂಡ ಇತ್ತಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಸ್ವಲ್ಪ ಬೊಬ್ಬೆ ಬಂದಿರ್ತಾರ ಆಗ್ತಾ ಇತ್ತು. ಮಕ್ಳು ಎಲ್ರು ತುಂಡವ್ರೆಲ್ರು ಹಂಗಂತಿದ್ರು, ಜಾಸ್ತಿ ಸ್ವಲ್ಪ ಸುಟ್ಟಂಗ ಆಗ್ಬಿಡ್ತು ಅಂತ. ಸಖತ್ ಜೋರಾಗಿ ಮಾಡಿದ್ರು ಕೆಂಡನ. ನಾನಂತೂ ಆ ಒಂಥರ ನೋಡಕ್ಕೆ ನನಗೆ ಒಂಥರ ಭಯ ಭಯ ಆಗುತ್ತೆ, ಯಾಕೆಂದ್ರೆ ನಂಗ್ ಗೊತ್ತಲ್ಲ ಎಸ್ಪೆಷಲಿ ಸ್ವಲ್ಪ ಭಯ ಕೆಂಡ ತುಣಿಯೋದೆಲ್ಲ. ನೋಡಿ ಕಳಸ ಎಲ್ಲ ಒರೆಸಿ ದೇವ್ರಿಗೆ ಆ ಚೆನ್ನಾಗಿ ಅಂದ್ರೆ ಚೆನ್ನಾಗಾಯ್ತು. ದೇವ್ರುಗಳೆಲ್ಲ ಹಿಂದ್ಗಡೆ ಎಲ್ಲ ಇತ್ತು. ಊರ್ ತುಂಬಾ ಮೆರವಣಿಗೆ ಎಲ್ಲ ಬಂದು ನಂತರ ಕೆಂಡ ಮಾಡೋ ಹತ್ರ ಬರೋದು ದೇವ್ರುಗಳು. ಎಷ್ಟು ಚೆನ್ನಾಗಿ ವಾದ್ಯ ನುಡಿಸ್ತಾ ಇದ್ರು ಅಂತ ಎಲ್ರು ನಮ್ ಫ್ಯಾಮಿಲಿ ಅದನ್ನೇ ಮಾತಾಡ್ತಾ ಇದ್ರು. ಆ ಪಾಪುನ ಲೋಯವ್ರು ಎತ್ಕೊಂಡ್ ಕೆಂಡ ತುಣಿದ್ರು ಅಂತ ಹೇಳಿದ್ನಲ್ಲ, ಅವ್ರಿಗೊಂಥರ ಹೆದ್ರಿಕೆ. ಎಲ್ಲಾ ಹತ್ರನು ದೇವಸ್ಥಾನಗಳಿಗೆ ಹಿಂಗ್ ಕೆಂಡ ಏನಾದ್ರು ಇದ್ರೆ ಅವ್ರು ಧೈರ್ಯವಾಗಿ ಹೋಗ್ತಾರೆ. ನನಗೆ ರೂಢಿ ಇಲ್ಲ, ಹಂಗಾಗಿ ನಾನು ಹೆದ್ರುಕೊಳ್ತೀನಿ. ಅಂಡ್ ನಮ್ಮ ಅತ್ತೆ, ಅವ್ರ ಅಂಕಲ್, ಅವ್ರ ಮಕ್ಳನ್ನೆಲ್ಲ ಎತ್ಕೊಂಡು ಎಲ್ಲ ಆಂಟಿ ಎಲ್ರೂನು ಕೆಂಡ ತುಣಿದ್ರು. ಈಗ ನೆಕ್ಸ್ಟು ಎಷ್ಟು ಅಂದ್ರೆ ಎಷ್ಟೊಂದ್ ಕೆಂಡ ಹಾಕ್ಬಿಟ್ಟಿದ್ರು ಅಂತಂದ್ರೆ ಸಖತ್ತು ಒಂಥರ ನಂಗೆ ಒಂಥರ ನೋಡಕ್ ಹೆದರಿಕೆ ಆಗ್ತಿತ್ತು, ಅಷ್ಟೊಂದಿತ್ತು. ನೋಡಿ ಲೋಹಿ ಅವರು ಪಾಪುನ ಎತ್ಕೊಂಡು ರೆಡಿ ಆಗ್ಬಿಟ್ಟು ಪಾಪುಗೂ ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಿದ್ದೆ. ನೋಡಿ ಎಷ್ಟ್ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ ಅಂತ ಏನೋ ಒಂಥರ ಖುಷಿ ಆಯ್ತು ನೋಡೋದಕ್ಕೆ. ಪಾಪು ಸುಮ್ನೆ ಲೋಹಿ ಅವ್ರದ್ದು ರುದ್ರಾಕ್ಷಿ ಮಣಿ ಇತ್ತಲ್ಲ, ಅದನ್ನೆಲ್ಲ ಎಳಿತಾ ಇದ್ದ. ಅವನು ವಿಡಿಯೋಗೆ ನೋಡ್ತಾ ಇರ್ಲಿಲ್ಲ. ಇತ್ತೀಚೆಗೆ ಒಂದ್ ಫೋನ್ ವಿಡಿಯೋಗೆಲ್ಲ ಮಾಡಿ ನೋಡಲ್ಲ, ಬರೀ ಆಟ ಆಡೋ ತರ ಇರುತ್ತೆ. ಎಷ್ಟ್ ಚೆನ್ನಾಗಿ ಮಾಡಿದ್ರು ಅಂದ್ರೆ ಅಷ್ಟು ಚೆನ್ನಾಗಿ ನೈಟ್ ಎಲ್ಲ ಸೌದೆ ಎಲ್ಲ ಗುಡ್ಡ ಹಾಕಿ ಆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ. ಅಂಡ್ ಅವತ್ ನೈಟ್ ನಾವ್ ಮಲ್ಕೊಂಡಾಗ ಟ್ವೆಲ್ವ್ ಓ ಕ್ಲಾಕ್ ಅನ್ಸುತ್ತೆ. ನೈಟುನು ತುಂಬಾ ಅಂದ್ರೆ ತುಂಬಾ ಫಂಕ್ಷನ್ಸ್ ಇತ್ತು ದೇವ್ರುಗಳ್ದು. ಬಟ್ ನನಗ್ ನೋಡಕ್ ಸಿಗ್ಲ, because ಪಾಪು ಮಲ್ಕೊಳ್ಳಿಲ್ಲ. ಅಂಡ್ ನಮ್ಮ ಅಂಕಲ್ ಮಕ್ಳೆಲ್ಲ ತುಂಬಾ ಗಲಾಟೆ ಮಾಡ್ತಾ ಇದ್ರು. ಹಂಗಾಗಿ ನಂಗೆ ಆಚೆ ಹೋಗಕ್ಕಾಗ್ಲಿಲ್ಲ, ಕ್ಲಿಪ್ಪಿಂಗ್ಸ್ ನೈಟ್ ತಗೊಳಕ್ಕಾಗ್ಲಿಲ್ಲ. ಇದು ಆಕ್ಚುಲಿ ಫ್ರೈಡೇ ಆದ್ಮೇಲೆ ಸ್ಯಾಟರ್ಡೆ ಮಾರ್ನಿಂಗ್ ಕೆಂಡ ಇತ್ತು. ನೆಕ್ಸ್ಟು ಇನ್ನೊಂದು ದೇವ್ರದ್ದು ಅಂದ್ರೆ ನಾನ್ ವೆಜ್ ಆಕ್ಚುಲಿ ಆ ದೇವ್ರದ್ದು, ಅದು ಹೆಣ್ ದೇವ್ರು, ಅದು ಇನ್ನೊಂದ್ ಕಡೆ ಇದೆ ಊರಿಂದ ಆ ಕಡೆ ಸ್ವಲ್ಪ ಹೊಲಗಳ ಸೈಡ್ದಲ್ಲಿ. ಆ ದೇವ್ರದ್ದು ಹತ್ರ ಸಿಡಿ ಮಾಡ್ತಾರೆ ಮಧ್ಯಾಹ್ನದ ಮೇಲೆ, ಅಂದ್ರೆ ನಾಲ್ಕು ಗಂಟೆ ಮೇಲೆ. ಸುಡೋ ಬಿಸಿಲು ನಿಜವಾಗ್ಲೂ ಎಷ್ಟು ಅಂದ್ರೆ ಎಂಟು ಗಂಟೆಗೆನೆ ಅಲ್ಲಿ ನಿಲ್ಲೋಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿಲಿತ್ತು. ದೇವ್ರನ್ನೆಲ್ಲ ನೋಡಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಆ ಒಂಥರ ನೋಡಕ್ಕೆ ಚೆನ್ನಾಗ್ ಅಲಂಕಾರ ಮಾಡಿದ್ರು, ಖುಷಿ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ನಮ್ಮೂರಲ್ಲೆಲ್ಲ ಬೀರ್ಲಿಂಗೇಶ್ವರ ದೇವ್ರನ್ನ ಅಡ್ಡೆನ ಅಂಡ್ ನಮ್ಮೂರ್ ಮನ್ ದೇವ್ರುಗಳೆಲ್ಲ ಅಲಂಕಾರ ಮಾಡಿದ್ರೆ ಅದೇ ತರನೇ ಎಲ್ಲ ಇತ್ತು, ಚೆನ್ನಾಗಿತ್ತು ಒಂಥರ. ಆ, ತುಂಬಾ ಅಂದ್ರೆ ತುಂಬಾ ಎರಡು ಚಾಮ್ ದೇವ್ರುಗಳು ಇರುತ್ತಲ್ಲ ಆ ತರದ ದೇವ್ರನ್ನೆಲ್ಲ ಹೊತ್ಕೊಂಡಿದ್ರು. ಇನ್ನೊಂದು ವೀರಭದ್ರೇಶ್ವರ ದೇವ್ರು ಅಂತ ಅನ್ಕೊಳ್ತೀನಿ, ನಂಗೆ ಕರೆಕ್ಟಾಗಿ ಅಷ್ಟು ಗೊತ್ತಾಗ್ಲಿಲ್ಲ. ನೋಡಿ ದೇವ್ರಿಗೆ ಎಡೆ ಎಲ್ಲ ಇಟ್ಟು ಆ, ಒಂಥರ ಫುಲ್ಲು ಜನ ಇದ್ರು, ರಶೋ ರಶ್ ಇತ್ತು, ಅಷ್ಟು ಜನ ಇದ್ರು. ಎಡೆ ಎಲ್ಲ ಫುಲ್ ನಾಲ್ಕು ಸುತ್ತನೂ ಎಲ್ಲ ಇಡ್ತಾ ಇದ್ದಾರೆ. ಅವತ್ತು ಆಕ್ಚುಲಿ ನಾವು ಬೇಗನೆ ಎದ್ದಿದ್ವಿ. ಪಾಪು ಇವಾಗ ನೈಟ್ ಮಲ್ಕೊಳ್ಳೋದು ಲೇಟ್ ಆದ್ರೂ ಬೇಗ ಇದನ್ನು ಮತ್ತೆ ಬೇಗ ಮಲಗ್ತಾನೆ ಏನಾದ್ರು ತಿಂದ್ಬಿಟ್ಟು. ಹಂಗಾಗಿ ಆ ಅಂಕಲ್ ಮಕ್ಳಂತೂ ಸುಮ್ನೆ ಇರ್ತಾ ಇರ್ಲಿಲ್ಲ. ಅವರು ನಮ್ಮ ಅಂಕಲ್ ರಿಟರ್ನ್ ನಮ್ಮ ಕಾರಲ್ಲಿ ಬಿಟ್ಟು ಊರಿಗೆ ಹೋಗಿದ್ರು. ಆ ಹಸುಗಳ್ಗೆ ಹಾಲ್ ಕರಿಯೋದೆಲ್ಲ ಇರುತ್ತಲ್ವಾ, ಸೊ ಹಂಗಾಗಿ ಮಾರ್ನಿಂಗ್ ನೆಕ್ಸ್ಟ್ ಡೇ ಬರ್ತೀನಿ ಜಾತ್ರೆ ದಿನ ಅಂತ. ಅವಳಂತೂ ಅಪ್ಪಾಜಿ ಅಪ್ಪಾಜಿ ಅಂತ ನೈಟ್ ನಿದ್ದೆನೇ ಕೊಡ್ಲಿಲ್ಲ ನಮಗೆ ಅಳ್ತಾ, ಹಂಗಾಯ್ತು. ನನ್ ಕಂಫರ್ಟಬಲ್ ಸಹ ಆಗ್ಲಿಲ್ಲ, ಸ್ವಲ್ಪ ಹೊತ್ತು ಪಾಪ ಮಲ್ಕೊಂಡಿರ್ಲಿಲ್ಲ ಅವಾಗ. ನೋಡಿ ಪೂಜೆ ಎಲ್ಲ ಎಡೆ ಎಲ್ಲ ಇಟ್ಟು ನೈವೇದ್ಯ ಏನೋ ಮಾಡ್ತಾ ಇದ್ದಾರೆ ದೇವ್ರದಕ್ಕೆ.
ಅಂಡ್ ಅವತ್ತು ಇವರು ನಮ್ಮ ಮಾವ ಇವರು ಅಂದ್ರೆ ಆ ಊರಲ್ಲಿ ಫೋರ್ ಮನೆ ಏನೋ ಅಷ್ಟೇನೆ ಲಿಂಗಾಯತರ ಮನೆ, ಇನ್ನೆಲ್ಲಾನು ಬೇರೆ ಕ್ಯಾಸ್ಟ್ ಅವ್ರದೇನೆ ಇರೋದು. ಸೊ ನಮ್ಮತ್ತೆ ಮನೆಯಲ್ಲಿ ಐನಾರು ಮನೆ ಅವ್ರೆ, ಅವರೇನೆ ಎಲ್ಲ ಚಿಗ್ನಿ ಟೊಮಟೊ ಇಟ್ಕೊಡೋದು ಪ್ರತಿಯೊಂದನು ಮಾಡ್ಕೊಡ್ತಾ ಇದ್ರು ನೈಟ್ ಎಲ್ಲ. ನೋಡಿ, ಆ ದೇವ್ರು ಬಂದಿದೆ ಪಾಪು ಮೇಲೆ, ಅಂದ್ರೆ ಕಳ್ಸೆಲ್ಲ ಒರ್ಸಿರ್ತಾರಲ್ಲ ಆ ಹುಡ್ಗಿ ಮೇಲೆ. ಆ, ಒಂಥರ ಫುಲ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಹೇಳ್ಬಾರ್ದು, ಅಷ್ಟು ಚೆನ್ನಾಗಿತ್ತು. ದೇವ್ರು ಬಂದಿದಂತೂ ನೋಡಕ್ ನನಗೆ ಯಾವಾಗ ಎಲ್ಲೋದ್ರೂನು ಒಂಥರ ಒಂಥರ ಕ್ಯೂರಿಯಾಸಿಟಿ ಆಗ್ತಾ ಇರುತ್ತೆ ಆ ತರ ನೋಡೋದು ಅಂತಂದ್ರೆ. ಎಲ್ರು ನೋಡಿ ಎಷ್ಟೊಂದ್ ಜನ ರಶ್ ಇದಾರೆ ಅಂತ ನಂಗ್ ವಿಡಿಯೋಸ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಅಂಡ್ ದೇವ್ರ ಕೆಂಡದ್ ನೇರನೆ ದೇವ್ರಿಗೆ ಗ್ಯಾಪ್ ಇರ್ಬೇಕು ಅಂತ ಹೇಳ್ತಾ ಇದ್ರ. ನಮ್ಕಿಂತ ನಾವು ಸೈಡಲ್ಲಿ ಇದ್ರು ನಮ್ ಹಿಂದೆ ಇರೋರಂತೂ ನಮಗ್ ಸೈಡಲ್ಲಿ ಹೋಗಿ ಸೈಡ್ ಹೋಗಿ ಅಂತಾನೆ ಹೇಳ್ತಿದ್ರು. ಹಂಗಾಗಿ ಸ್ವಲ್ಪ ನನಗೆ ಕಂಫರ್ಟಬಲ್ ಅನ್ನಿಸ್ಲ. ಆ, ಏನು ಮಾಡಕ್ಕಾಗಲ್ಲ ಅಲ್ವಾ, ಹೊರ್ಗಡೆ ಜನ ಇರ್ತಾರೆ, ಏನು ಮಾಡಕ್ಕಾಗಲ್ಲ. ನಾವು ಹಂಗ ಅನ್ಕೊಂಡ್ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು ಅನ್ಕೊಂಡ್ ನಾನ್ ಸುಮ್ನೆ ನಿಂತ್ಕೊಂಡೆ. ಒಂಥರ ಸಖತ್ತು ಚೆನ್ನಾಗಿತ್ತು ನೋಡೋದಕ್ಕೆ, ಖುಷಿ ಆಯ್ತು. ಅವತ್ತು ಒಂಥರ ಸಖತ್ತು ಬಿಸ್ಲಿತ್ತಲ್ವಾ, ಹಂಗಾಗಿ ಆಚೆ ನಿಲ್ಲೋಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಬಿಸ್ಲಿತ್ತು. ನಿಂತ್ಕೊಳ್ಳೋದೇ ಒಂದ್ ಸ್ವಲ್ಪ ಕಷ್ಟ ಆಗ್ಬಿಟ್ಟಿತ್ತು. ನಮ್ಮ ಅತ್ತೆ ಮನೆ ಮುಂದೆನೆ ಫ್ರಂಟ್ ಅಲ್ಲೇನೆ ಎರಡ್ ಹೆಜ್ಜೆ ಇಟ್ರೇನೆ ದೇವಸ್ಥಾನ, ಅದು ವೀರಭದ್ರೇಶ್ವರ ಸ್ವಾಮಿ ದೇವ್ ಇರೋದು, ಚಿಕ್ಕ ಪುಟಾಣಿ ಗುಡಿ. ಆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವ್ರನ್ನ. ನಂಗೊಂದ್ಸಲ ನೋಡಿದಾಗ ಒಂಥರ ಏನೋ ಒಂಥರ ಆ, ಸಮಾಧಾನ ಎಲ್ಲ ಮನ್ಸಿಗೆಲ್ಲ ಆತರ ಅನ್ನಿಸ್ತು. ನೋಡಿ, ಅವರು ಇನ್ನೊಬ್ರು ದೊಡ್ಡವರಿಗೆ ದೇವ್ರು ಬಂದಿದೆ ವೀರಭದ್ರೇಶ್ವರ ಸ್ವಾಮಿದು, ಏನೋ ತೆಂಗಿನಕಾಯಿನೋ ತಗೊಂಬನ್ನಿ ಅಂತ ಕೇಳ್ತಾ ಇತ್ತು ಅಂತ ಅವರೆಲ್ಲ ಹೋಗ್ಬಿಟ್ಟು ಹುಡ್ಕೊಂಡು ಆ ತಗೊಂಡ್ ಬರ್ತಾ ಇದ್ರು ದೇವ್ರಿಗೆ ಕೊಡೋದಕ್ಕೆ ಕೈಗೆ. ಆ ಒಂಥರ ಸಖತ್ತು ನೋಡೋದಕ್ಕೆ ಒಂಥರ ಖುಷಿ ಖುಷಿ ಅನಿಸ್ತಾ ಇತ್ತು. ನಮ್ಮತ್ತೆ ಮನೆ ಒಳಗೇನೆ ಅದು ಇದು ಕೆಲಸ ಮಾಡ್ಕೊಂಡು ಬ್ಯುಸಿ ಆಗಿದ್ರು, ನಾನು ಈ ಸತಿ ಕೆಂಡನೆ ನೋಡಕ್ಕಾಗ್ಲಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಬ್ಲಾಗ್ಸ್ ಹಾಕ್ತೀನಿ, ಅವ್ರ ಮಗ ಅಂದ್ರೆ ಸಚಿನ್ ಅಂತ ನಮ್ಮ ಅತ್ತೆ ಮಗ, ಅವನ ಹತ್ರನೇ ತೋರಿಸ್ಕೊಳತ್ತೆ ಅಂತೆಲ್ಲ ಹೇಳ್ತಾ ಇದ್ದೆ. ಫುಲ್ ಆರಾಮಾಗಿ one and half day one day spend ಮಾಡ್ದಂಗೆ ಆಯ್ತು. ಎಲ್ರು ಹೋಗಿದ್ವಿ ಒಟ್ಟಿಗೆನೆ. ನಮ್ಮ ಅತ್ತೆ, ಅತ್ತಿಗೆಯರು, ಅತ್ತೆ ಅವರೆಲ್ಲರೂ ಮುಂದೆ ವ್ಲಾಗಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅವರೆಲ್ಲ ನೀವು ನಮ್ಮನ್ನು ಹಾಕ್ತೀಯ ಅಂತ ಇದ್ರು. ನೋಡಿ ಇವಾಗ ಕೆಂಡನ ಒಬ್ಬೊಬ್ರೆ ತುಂಬ್ಕೊಂಡ್ ಬರ್ತಾ ಇದಾರೆ.
ಆ ನೋಡಿ ಲೋಯಿ ಅವರು ಒಂದ್ಸಲ ಕೆಂಡ ಎಲ್ಲ ತುಂಡ್ಕೊಂಡು ಪಾಪನ ದೇವ್ರ ಮನೆ ಸುತ್ತ ಒಂದ್ ರೌಂಡ್ ಕರ್ಕೊಂಡ್ ಬರ್ತಾ ಇದ್ದಾರೆ. ಆ ಪಾಪು ಅಂತೂ ಸುಮ್ನೆ ನೋಡ್ತಾ ಇದ್ದ. ನೋಡಿ ನಾನೇ ಕ್ಲಿಪ್ಪಿಂಗ್ಸ್ ಅಲ್ಲಿ ಎಲ್ಲೂ ಇಲ್ಲ ಜಾಸ್ತಿ. ಆ ನೋಡಿ ತಿಂಡಿಗೆ ಪಲಾವ್ ಮಾಡಿದ್ರು. ಪಾಪುಗೆ ಸ್ವಲ್ಪ ಪಲಾವ್ನೇ ತಿನ್ನಿಸ್ದೆ ಸ್ಮ್ಯಾಶ್ ಮಾಡ್ಬಿಟ್ಟು. ಸೊ ಅದೇ ಪ್ಲೇಟ್ಗೆ ಹಾಕೊಂಡೆ. ನಮ್ಮ ಅತ್ತಿಗೆ ಮಾಡಿದ್ರು, ಸಖತ್ ಚೆನ್ನಾಗ್ ಮಾಡಿದ್ರು. ಮಸಾಲೆ ಐಟಮ್ ಸ್ವಲ್ಪನೂ ಜಾಸ್ತಿ ಆಗಿಲ್ಲ. ಪಾಪುನು ಸುಮ್ನೆ ತಿಂದ. ನಾವ್ ಅದಕ್ಕೆ ಒಂದು ಆ ಹೋಟೆಲ್ ಇಟ್ಬಿಡೋದಕ್ಕೆ ಸಖತ್ತಾಗ್ ಮಾಡ್ತೀರಾ ಅಂತ ಎಲ್ರೂನು ಹೇಳ್ತಾ ಇದ್ವಿ. ಇವಳು ನಮ್ಮ ಇನ್ನೊಬ್ಳು ಅತ್ತಿಗೆ ಮಗಳು, ಬ್ಯಾಂಗ್ಳೂರ್ ಇರೋದು ಇವ್ರು, ಲಿಖಿತ ಅಂತ. ಅವಳಂತೂ ಫುಲ್ ಪಾಪನೆಲ್ಲ ಎತ್ಕೊಂಡು ಯಾವಾಗ್ಲೂ ಇರ್ತಾ ಇದ್ಲು. ಅವಳು ಫುಲ್ ಖುಷಿ. ಇವ್ ಇವರೇ ನಂಗೆ ಇವಾಗ ಚಿಕ್ಕತ್ತೆ ಆಗ್ಬೇಕು ನೋಡಿ, ಸೊಸೆಗೆ ನಂಗೆ ಜ್ಯೂಸ್ ಎಲ್ಲ ಕೊಡ್ತಾ ಇದ್ದಾರೆ. ನಾನು ಅತ್ತೆ ಚೆನ್ನಾಗ್ ಜ್ಯೂಸ್ ಕೊಡ್ತಾ ಇದೀರಾ ಅಂತ ಎಲ್ಲ ಅಂತ ಇದ್ದೆ. ನೋಡಿ ಪಾಪವನ್ನು ನೆಕ್ಕಿಸ್ತಾ ಇದ್ರು. ನಾನ್ ಬೇಡ ಕಣತೆ ಶೀತ ಎಲ್ಲ ಆಗುತ್ತೆ ಅಂತ ಅವ್ರು ಬಿಡಂಗೇ ಇಲ್ಲ. ಏ ಏನಾಗಲ್ಲ ಬಿಡು ಅಂತ ಹೇಳಿ ನೋಡಿ ಪಾಪುಗೆಲ್ಲಾನು ಇದ್ ಮಾಡ್ತಾ ಇದ್ರು. ಅಂಡ್ ನಮ್ಮ ಮಾವ ಎಲ್ರಿಗೂ ಐಸ್ ಕ್ರೀಮ್ ಕೊಡಿಸ್ತಾ ಇದ್ರು. ಎಲ್ಲಿ ತಗೊಳ್ಳಿ, ಯಾವಾಗ್ಲೂ ಬರ್ತೀರ ನೀವು, ನಾವ್ ಬೇಡ ಅಂತ ಊಟ ಎಲ್ಲ ಮಾಡಿದ್ವಿ, ಇವಾಗಿನ ಜ್ಯೂಸ್ ಕೊಡ್ತೀವಿ ಅಂತ. ಆದ್ರೂ ಅವರು ಬಿಡ್ಲೇ ಇಲ್ಲ, ಎಲ್ರಿಗೂ ಐಸ್ ಕ್ರೀಮ್ ಎಲ್ಲ ಕೊಡ್ಸಿದ್ರು. ನೆಕ್ಸ್ಟ್ ಇನ್ನೊಂದು ನಾನ್ ವೆಜ್ ದೇವ್ರಿತ್ತು ಅನ್ನಲ್ಲ, ಅಲ್ಲಿಗೆ ನಾನ್ ವೆಜ್ ಎಲ್ಲ ನೈವೇದ್ಯಕ್ಕೆಲ್ಲ ಮಾಡ್ಕೊಂಡು ಪ್ರತಿ ಮನೇಲೂ ವಾದ್ಯದವರು ಹೋಗಿ ಹೋಗಿ ಕರ್ಕೊಂಡು ಹೋಗ್ ತಗೊಂಡ್ ಹೋಗ್ತಾರಂತೆ. ನೋಡಿ ಎಲ್ರು ಐಸ್ ಕ್ರೀಮ್ ತಿಂತ ನಿಂತ್ಕೊಂಡು ನೋಡ್ತಾ ಇದ್ವಿ, ಚೆನ್ನಾಗಿರುತ್ತೆ ಅಂದ್ರೆ. ಇವರೇ ನಮ್ಮ ಅತ್ತಿಗೆ ಪಲಾವ್ ಮಾಡಿದ್ರು, ಸಕ್ಕ ಚೆನ್ನಾಗಿ ಅಡ್ಗೆ ತಿಂಡಿ ಮಾಡ್ತಾರೆ ಇವ್ರು. ಇನ್ನೊಬ್ರು ಅತ್ತಿಗೆ ನೋಡಿ ಎಲ್ರುನು ನೈವೇದ್ಯದನ್ನ ಪ್ರಸಾದನ ಪ್ರತಿ ಮನೆಗೆ ಹೋಗಿ ವಾಲ್ಗದ್ ಮೂಲಕ ಕರ್ಕೊಂಡ್ ಬರ್ತಾ ಇದಾರೆ. ನಾವ್ ಹಂಗೆ ನಿಂತ್ಕೊಂಡ್ ನೋಡ್ತಾ ಇದ್ವಿ. ಎಷ್ಟೊಂದ್ ಸುಡ ಬಿಸಿಲು ಅಂದ್ರೆ ಅವರಿಗೂ ಪಾಪ ಕಾಲಿಡೋಕೆಲ್ಲ ಹಿಂಸೆ ಆಗ್ತಾ ಇತ್ತು ಅನ್ಸುತ್ತೆ. ನಮ್ಗೇನೆ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ ಚಪ್ರದ ಕೆಳಗೆ, ಅಷ್ಟು ಬಿಸಿ ಇತ್ತು. ನೋಡಿ ಎಲ್ರೂನು ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಸಿಡಿ ಆಗುತ್ತೆ. ಈ ದೇವ್ರದ್ದು ವೆಜ್ ಅಲ್ವಾ ಫುಲ್ಲು, ಇಲ್ಲಿ ಕೆಂಡ ಮಾಡ್ತಾರೆ, ಅಲ್ಲಿ ನಾನ್ ವೆಜ್ ಅಂತ ಹೇಳಿದ್ರು. ಅದಂತೂ ಸಿಡಿದು ಒಂಥರ ಡಿಫ್ರೆಂಟ್ ಅನ್ಸುತ್ತೆ, because ಸಿಡಿ ಮಾಡ್ಬೇಕಾದ್ರೆ ಕೋಳಿ ಮರಿಗಳನ್ನೆಲ್ಲ ಕೋಳಿಗಳನ್ನೆಲ್ಲ ಎಸಿತಾರೆ. ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮ್ಗೆ. ನಾನು ನೆಕ್ಸ್ಟ್ ಹೋಗೋಣ ಅಲ್ಲಿಗೆಲ್ಲ ಅಂತ ಒಂದ್ ಸ್ಯಾರಿನ ಫುಲ್ ಪ್ರೀ ಪ್ಲೇಟಿಂಗ್ ಮಾಡ್ಕೊಂಡು ಇಟ್ಕೊಂಡು ಹೋಗ್ಬಿಟ್ಟಿದ್ದೆ. ಪಾಪು ಇರ್ತಾನೆ, ಗೋಳಿಕೊಂಡ್ರೆ ಸರಿಯಾಗಲ್ಲ ಅಂತ ಸಿಂಪಲ್ ಆಗಿ ರೆಡಿ ಆಗಿದ್ದೆ. ಫುಲ್ ಬಿಸ್ಲಲ್ವಾ, ಡ್ರೆಸ್ ಹಾಕೊಂಡಿದ್ರೆ ಪರವಾಗಿಲ್ಲ ಅನಿಸಿತ್ತು. ಬಟ್ ಇರ್ಲಿ ಅಕೇಶನಲ್ಲಿ ಅಲ್ವಾ ಸ್ಯಾರೀಸ್ ಹಾಕೊಳ್ಳೋದು ಇವಾಗ ಅಂತ ಉಟ್ಕೊಂಡಿದ್ದೆ. ಇವರು ನಮ್ಮ ಇನ್ನೊಬ್ರು ಆಂಟಿ, ಇವರು ನಮ್ಮ ಅತ್ತಿಗೆ, ನನ್ನನ್ನೇನ್ ಹಾಕ್ಬೇಡ ಅಂತ ಇದ್ರು. ನೋಡಿ ಎಲ್ಲರೂ ರೆಡಿ ಆಗಿದ್ವಿ.
ಇಂಚಮ ಇಂಚಮ್ಮ.
ಅಮ್ಮ ಹಾಯ್ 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 ಅಮ್ಮ ಐಸಾ.
ಇವಳೆ ಅಮ್ಮು ಜಾಸ್ತಿ ಅಂದ್ರೆ ಜಾಸ್ತಿ ಕೂಗಾಡ್ತಾಳೆ ನೈಟ್ ಎಲ್ಲ, ನಮಗೆ ನಿದ್ದೆನೆ ಕೊಡ್ಲಿಲ್ಲ. ಅಂಡ್ ಡ್ರೆಸ್ ಅಲ್ಲಿರೋ ಸ್ಟೋನ್ಸ್ ಎಲ್ಲ ತಗೊಂಡ್ ತಗೊಂಡು ಬಾಯಿಗೆ ಹಾಕೊಳ್ತಾ ಇದ್ರು. ನಮ್ಮ ಅಂಕಲ್ ತಗುಸ್ತಾ ಇದ್ರು ಬಾಯಿಂದ. ನೋಡಿ ನಮ್ಮ ಅತ್ತಿಗೆ ಪಾಪನ ಕರ್ಕೊಂಡ್ ಹೋಗ್ತಾ ಇದಾರೆ. ಪಾಪ ಅವನು ಮಲಗಿದ್ದ, ಲೋಹಿಯವ್ರಲ್ಲೇ ಬಿಟ್ಟು ಬರೋದಲ್ವಾ ಅಂತ ಹೇಳ್ತಿದ್ರು. ನಾವು ಕರ್ಕೊಂಡ್ ಬಂದ್ಬಿಟ್ಟು ಯಾರು ಇರ್ಲಿಲ್ಲ ಅಂತ. ಇದು ಅಮೃತ್ ಹೌದಾ ಅಂತ ಕೇಳ್ತಾ ಇದ್ದೆ. ಇಲ್ಲ, ಅದು ಮಕ್ಳಿಗೆ ಬಿದ್ದು ಬೀಳ್ತಾರೆ ಏನೋ ಆದ್ರೆ ಕಟ್ತಾರಲ್ಲ ಅದು ಗಿಡ ಅಂತ ಬಳ್ಳಿ ಅಂತ ಏನೋ ಹೇಳ್ತಾ ಇದ್ರು. ನಾನು ಅಮೃತ್ ಬಳ್ಳಿ ಅನ್ಕೊಂಡ್ಬಿಟ್ಟಿದ್ದೆ. ಕೊನೆ ಫ್ಲಾಶ್ ಆಯ್ತು, ಅದು ಎಲೆ ಗ್ರೀನ್ ಗ್ರೀನ್ ತರ ಎಲ್ಲ ಇರುತ್ತೆ ಅಂತ. ನೋಡಿ ಜಾತ್ರೆಗೆ ತಿಂತು ಹೋದ್ವಿ, ಫುಲ್ ಬಿಸಿಲು. ಲೋಹಿಯವ್ರು ಕೊನೆಗೆ ಅಲ್ಲೇ ಬಂದ್ರಲ್ಲ, ಅವರೇ ಪಾಪುನ ಎತ್ಕೊಂಡಿದ್ರು ಮಗನ್ನ. ನೋಡಿ ಎಷ್ಟೊಂದ್ ಜನ ಸೇರಿದ್ರು ಅಂತ, ತುಂಬಾ ಜನ ಸೇರಿದ್ರು. ನಾವು ಯಾಕ್ ಕರ್ಕೊಂಡ್ ಹೋದ್ವಿ ಪಾಪುನ್ ಬಿಸ್ಲಲ್ಲಿ ಅಂತ ಅನ್ಕೊಂಡು ಕೊನೆಗೆ ಫುಲ್ಲು ನೆರಳಲ್ಲೆಲ್ಲ ನಿಂತ್ಕೊಂಡ್ವಿ. ಆ ಲೋಹಿಯವರು ನಾನು ಮನೇಲೆ ನೋಡ್ಕೊಳ್ತಿರ್ಲಿಲ್ವಾ, ನೀವು ಕರ್ಕೊಂಡ್ ಬಂದ್ರಿ ಅಂತ ಅಂತ ಇದ್ರು. ಇದೇ ಟೆಂಪಲ್ ಅದು. ಹ್ಮ್ ದೇವ್ರದ್ದು ನನಗೆ ಎಷ್ಟು ಹೆಸರು ನೆನಪಾಗ್ಲ. ಸೊ ನೋಡಿ ನಮ್ಮ ಅತ್ತಿಗೆ, ನಮ್ಮ ಅತ್ತೆ, ಇನ್ನೊಬ್ರು ದೊಡ್ಡತ್ತೆ ಎಲ್ರು ನಿಂತಿದ್ದಾರೆ. ಲೋಹಿಯವರು ಅಂತೂ ಕೊನೆಗೆ ಒಂದು ವ್ಯಾನ್ ಹತ್ರ ನೆರಳಿಗೆ ಬಂದ್ ನಿಂತ್ಕೊಂಡ್ವಿ. ಪಾಪ ನನ್ ಸರದ ಮೇಲೆ ಕಣ್ಣಿತ್ತು. ಫಸ್ಟ್ ಪಪ್ಪನ್ ಚೂರು ರುದ್ರಾಕ್ಷಿ ಮಣಿನ ಎಳಿತಾ ಇದ್ದ, ನೆಕ್ಸ್ಟ್ ನನ್ ಸರದ ಮೇಲೆ ಕಣ್ಣಾಕ್ಬಿಟ್ಟು ಎಲ್ಲ ಕಿತ್ತಾಕ್ತಾ ಇದ್ದ. ಆ ಅಂಟು ಅವನಿಗೆ ಶೆಕೆ ಎಲ್ಲ ಅಲ್ವಾ ಬಿಸಿಲು, ಟವಲೆಲ್ಲ ಹಾಕೊಂಡೋದ್ರುನು ಬಿಡ್ತಾನೆ ಇರ್ಲಿಲ್ಲ. ನೋಡಿ ಇದೇ ಸಿಡಿ ಆಗೋ ತರದ್ರದ್ದು ತುಂಬಾನೇ ಸಖತ್ ರಶ್ ಇದ್ರು. ಎಷ್ಟು ಜನ ಅಂದ್ರೆ ನಮಗೆ ಕಾಣಿಸ್ತಾ ಇರ್ಲಿಲ್ಲ, ಅಷ್ಟೊಂದ್ ಜನ ಇದ್ರು. ಏನೋ ದೇವ್ರು ಎಲ್ಲ ಕೂರ್ಸಿ ಅದೇನೋ ನನಗೂ ಅಷ್ಟು ಕರೆಕ್ಟ್ ಆಗಿ ಗೊತ್ತಾಗ್ಲಿಲ್ಲ. ಫುಲ್ಲು ಹಿಂದೆ ಇದ್ವಿ ನಾವು, ನೀಟಾಗಿ ಕಾಣಿಸ್ತಾ ಇರ್ಲಿಲ್ಲ. ಅದ್ರಲ್ಲೇನೆ ಝೂಮ್ ಹಾಕಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ನೋಡಿ ಎಲ್ಲ ದೇವ್ರೆಲ್ಲ ಬರ್ತಾ ಇದೆ ಸಿಟಿ ಆಗೋ ಹತ್ರ. ತುಂಬಾ ಚೆನ್ನಾಗಿತ್ತು ಅಂತ ನೋಡೋಕೆ. ಕೊನೆ ಟೈಮಲ್ಲಿ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಫೋರ್ ತರ್ಟಿ ಏನೋ ಫೋರ್ ಓ ಕ್ಲಾಕ್ ಫೋರ್ ತರ್ಟಿಗೆ ಆಗುತ್ತೆ ಸಿಡಿ ಅಂದಿದ್ದು. ಬಟ್ ತುಂಬಾ ರಶ್ ಇತ್ತು. ಬೇಗ ಅಂದ್ರೆ ಬೇಗ ಮಾಡ್ತಾರೆ ಅನ್ಕೊಂಡ್ರೆ ಫುಲ್ ಲೇಟ್ ಆಯ್ತು. ನಾವು ಮನೆಗೆಲ್ಲ ಬಂದಾಗ ಅರೌಂಡ್ ಒಂದ್ ಸೆವೆನ್ ತರ್ಟಿ ಏಟ್ ಓ ಕ್ಲಾಕೆ ಆಯ್ತು. ಸ್ವಲ್ಪ ಲೇಟಾಗಿ ಹೊರಟ್ಬಿಟ್ವಿ. ನೋಡಿ ದೇವ್ರನ್ನೆಲ್ಲ ಕರ್ಕೊಂಡ್ ಬಂದ್ರಲ್ಲ, ಇವಾಗ ಸಿಡಿ ಎಲ್ಲ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯ್ತು, ಹೋಗೋಣ ತೆಗಿ ಅಂತ ಅನ್ಕೊಳ್ತಿದ್ವಿ. ಕೊನೆಗೂ ಫೈನಲಿ ಸಿಡಿನೆಲ್ಲ ಮಾಡಿದ್ರು. ನೋಡಿ ಎಲ್ರು ಹೆಂಗೆ ಎಳಿತಾ ಇದಾರೆ ಸಿಡಿ ಕಂಬದನ್ನ ಇದಿಟ್ಕೊಂಡು. ಒಂದ್ ಕಡೆ ದೇವ್ರು, ಇನ್ನೊಂದ್ ಕಡೆ ಜನಗಳು. ನೋಡಿ ಅಲ್ಲೆಲ್ಲ ಕೋಳಿ ಕೋಳಿಗಳನ್ನ ಅಂತೆಲ್ಲ ಎಸಿತಾ. ಈ ವರ್ಷ ಎಲ್ಲ ನಾವ್ ಮದ್ವೆ ಆದ ಹೋದಾಗ ಸಖತ್ ಬರೀ ಕೋಳಿ ಮರಿಗಳು ಅವೇ ಇದ್ದು. ಈ ವರ್ಷ ಸ್ವಲ್ಪ ಕಮ್ಮಿ ಅಂಡ್ ಬಾಳೆಹಣ್ಣು ಸಹ ಎಸಿತಾ ಇದ್ರು. ಹ್ಮ್ ನೋಡಿದ್ರೆ ಗೊತ್ತಾಗುತ್ತೆ, ಗಮನಿಸಿದ್ರೆ ಕೋಳಿಗಳು ಕೆಲವೊಂದ್ ಮರಿಗಳನ್ನೆಲ್ಲ ಎಸಿತಾ ಇದಾರೆ. ಆ ಅದು ಬಟ್ ಈ ವರ್ಷ ತುಂಬ ಸ್ವಲ್ಪ ಕಮ್ಮಿ ಇತ್ತು ಅಂತಾನೆ ಹೇಳ್ಬೋದು. ನಾವೀಗ ಎರಡು ವರ್ಷದ ಹಿಂದೆ ಹೋದಾಗ ಫುಲ್ ಅಂದ್ರೆ ಫುಲ್ ಬರೀ ಕೋಳಿ ಮರಿಗಳೇ ಇದ್ದಿದ್ದು. ನನಗೆ ಯಾವಾಗ್ಲೂ ನೆನ್ಪಿತ್ತು ಹೋದಾಗ, ಅದೇ ಅಲ್ವಾ ಅತ್ಕೆ ಅತ್ತೆ ನಿಮ್ಮೂರಲ್ಲಿ ಸಿಡಿ ಮಾತ್ರ ಕೋಳಿ ಮರಿ ತಾನೇ ಎಸಿತಾರೆ ಅಂತಾನೆ ಕೇಳ್ತಾ ಇದ್ದೆ.
ಈ ರೀತಿ ಆಯ್ತು. ಸಖತ್ತು ಒಂಥರ ಹೋಗಿ ಎಲ್ರು ಟೈಮ್ ಸ್ಪೆಂಡ್ ಮಾಡಿ ಕೊನೆಗೆ ಎಲ್ರು ಒಟ್ಟಿಗೆ ಬೇನೆ ಬಂದ್ವಿ. ಒಂಥರ ಚೆನ್ನಾಗಿತ್ತು. ಪಾಪುಗೆ ಗೊಂಬೆ ಅಂಡ್ ಕಾರ್ ಎಲ್ಲ ತಗೊಂಡ್ ಬಂದ್ವಿ. ಅಯ್ಯೋ, ಏನ್ ಕೇಳ್ತೀರಾ, ಫುಲ್ ಎಲ್ಲ ಕೇಳಿದ್ರು ಫುಲ್ ಕಾಸ್ಟ್ಲಿ ಕಾಸ್ಟ್ಲಿ.
ನೋಡಿ, ಇದೇ ಗೊಂಬೆ ಪಾಪಕ್ಕೆ ತಗೊಂಬಂದಿದ್ವಿ. ಇವಾಗಂತೂ ಪ್ರತಿ ಜಾತ್ರೆಲೂ ಪ್ರತಿ ಗೊಂಬೆಗಳು ಅದು ಇದು ಆಟ ಸಾಮಾನೇ ಆಗ್ಬಿಟ್ಟಿದೆ. ನಾನಂತೂ ತಗೊಳೋದೇ ಇಲ್ಲ, ಬೇರೆಯವರೇ ಕೊಡಿಸ್ತಾರೆ.
ಹೋಪ್ ಎಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much. And ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ.